ಲೋಕಸಭೆಯಲ್ಲಿ ಸಂಸತ್ತಲ್ಲಿ ನಡೆದಂತಹ ಲೋಪದೋಷ ಏನಿದೆ ಅದನ್ನ ವಿರೋಧಿಸಿದ್ರು ವಿಪಕ್ಷಗಳು. ಯಾಕೆ ಲೋಪದೋಷ ಆಯ್ತು ಅಂತ ವಿರೋಧಿಸುವಂತಹ ಸಂದರ್ಭದಲ್ಲಿ ಒಂದಷ್ಟು ಪ್ರತಿಭಟನೆ ಮಾಡಿದ್ರು, ಸ್ಪೀಕರ್ ವಿರುದ್ಧ ಮಾತನಾಡಿದ್ರು, ವ್ಯಂಗ್ಯವಾಡಿದ್ರು. ಇದೆಲ್ಲದರ ಮಧ್ಯೆ ಅವರ ಅಮಾನತಾಗಿದೆ. ಅಮಾನತು ಅನ್ನುವಂತಹ ಶಿಕ್ಷೆಯನ್ನ ಕೊಡಲಾಗಿದೆ. 146 ಜನರ ಅಮಾನತು ಆಗಿರೋದ್ರಿಂದ ಸದ್ಯಕ್ಕೆ ಕಲಾಪ ಮುಂದೂಡಿಕೆ ಆಗಿದೆ. ಕೆಲ ವಿಧೇಯಕಗಳಿಗೆ ಒಂದಷ್ಟು ಸೈನ್ ಹಾಕುವಂತದ್ದಿದ್ರು ಕೂಡ ಅದೆಲ್ಲದು ಮುಕ್ತಾಯವಾಗಿದೆ. ಈಗ ಹಲವು ಲೋಪಗಳಿದ್ವು, ಅದೆಲ್ಲದ್ರ ಮಧ್ಯೆ ಕೂಡ ಒಂದ್ ರೀತಿಯಾಗಿ ಸದ್ದು ಗದ್ದಲದ ಕಲಾಪ ಇದಾಗಿತ್ತು. ಸಂಸತ್ನಲ್ಲಿ ಭದ್ರತಾ ಲೋಪಕ್ಕೆ ಏನಿದೆ ಸರಿಯಾದ ಉತ್ತರ ಸಿಕ್ಕಿಲ್ಲ. ಯಾಕೆ ಭದ್ರತಾ ಲೋಪ ಆಯ್ತು ಅಂತ ವಿಪಕ್ಷಗಳು ಪ್ರಶ್ನೆ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು ಕೂಡ ಯಾವುದಕ್ಕೂ ಸರಿಯಾದ ಉತ್ತರ ಸಿಕ್ಕಿಲ್ಲ. ಮತ್ತೊಂದ್ ಕಡೆ ಸ್ಪೀಕರ್ ಆಕ್ರೋಶಕ್ಕೆ 146 ಮಂದಿ ಗುರಿಯಾಗಿದ್ದಾರೆ. ಹಾಗಾಗಿ ಈಗ ಲೋಕಸಭೆಯಲ್ಲಿ ಮೂರನೇ ಎರಡರಷ್ಟು ಸಂಸದರು ಏನಿದ್ದಾರೆ ಸಸ್ಪೆಂಡ್ ಆಗಿ ಹೋಗಿದ್ದಾರೆ. ಯಾವ ರೀತಿ ಕಲಾಪವನ್ನ ಮಾಡ್ತಾರೆ? 146 ಜನರು ಎಂಪಿಗಳ ಅಮಾನತು ಆಗಿರೋದ್ರಿಂದ ಅರ್ಧಕ್ಕರ್ಧದಷ್ಟು, ಮೂರನೇ ಎರಡು ಭಾಗದಷ್ಟು ಈಗ ಅಮಾನತಾಗಿರುವಂತಹ ಜನರೇ ಇದ್ದಾರೆ. ಹಾಗಾಗಿ ಹೇಗೆ ಕಲಾಪವನ್ನ ಮಾಡ್ತಾರೆ? ಸದ್ಯಕ್ಕೆ ಕಲಾಪ ಮುಂದೂಡಿಕೆ ಮಾಡಿದ್ದಾರೆ. ಚಳಿಗಾಲದ ಅಧಿವೇಶನದವರೆಗೂ ಕೂಡ ಈ ಸಂಸದರೇನಿದ್ದಾರೆ ಸಸ್ಪೆಂಡ್ ನಲ್ಲಿ ಇರ್ತಾರೆ. ಹಾಗಾಗಿ ಈಗ ಅವರ ಪರವಾಗಿ ಯಾರು ಮಾತಾಡೋದಕ್ಕೂ ಕೂಡ ಹಿಂಜರಿತಾ ಇದ್ದಾರೆ, ನಾವು ಅಮಾನತಾಗ್ಬಿಟ್ರೆ ಅನ್ನುವಂತ ಭಯ ಏನಿದೆ. ಹಾಗಾಗಿ ಈಗ ಯಾರು ಕೂಡ ಧ್ವನಿ ಎತ್ತೋದಕ್ಕೆ ಆಗ್ತಾ ಇಲ್ಲ. ಜಂತರ್ ಮಂತರ್ನಲ್ಲಿ ಹೋರಾಟವನ್ನ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸಸ್ಪೆಂಡ್ ಆಗಿರುವಂತಹ ಸಂಸದರು ಏನಿದ್ದಾರೆ, 2019ರಲ್ಲಿ 21 ಜನರ ಸಂಸದರ ಅಮಾನತಾಗಿತ್ತು. 2015ರಲ್ಲಿ 25, ಆದ್ರೆ 1989ರಲ್ಲಿ 63 ಸಂಸದರಿಗೆ ಕಲಾಪದಿಂದ ಗೇಟ್ ಪಾಸ್ ಅನ್ನ ಕೊಡ್ಲಾಗಿತ್ತು. ಇದೇ ಮೊದಲ ಬಾರಿಗೆ 146 ಜನರು ಅಮಾನತಾಗಿರುವಂತದ್ದು. 2023ರ ಕಲಾಪದಲ್ಲಿ ಈಗ 146 ಜನರನ್ನ ಅಮಾನತು ಮಾಡಿರೋದ್ರಿಂದ ಸ್ಪೀಕರ್ ನಡೆಯನ್ನ ಖಂಡಿಸಿ ಇವತ್ತು ರಾಷ್ಟ್ರವ್ಯಾಪಿ ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. India ಮೈತ್ರಿಕೂಟದಿಂದ ಈಗ ಬೃಹತ್ ಹೋರಾಟಕ್ಕೆ ಕರೆ ಕೊಡಲಾಗಿದೆ. ಮೋದಿ ನೇತೃತ್ವದ ಸರ್ಕಾರದ ನಡೆಯನ್ನ ಖಂಡಿಸಿ ಪ್ರತಿಭಟನೆಗೆ ಇಳಿದಿದ್ದಾರೆ. ಜಂತರ್ ಮಂತರ್ನಲ್ಲಿ ಖರ್ಗೆ ನೇತೃತ್ವದಲ್ಲಿ ಹೋರಾಟ ನಡೆಯುತ್ತೆ. ದೆಹಲಿಯ ಈ ಒಂದು ಹೋರಾಟದಲ್ಲಿ India ಕೂಟದ ಸದಸ್ಯರು ಕೂಡ ಭಾಗಿಯಾಗ್ತಿದ್ದಾರೆ. ಯಾವ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾರೆ, ಎಷ್ಟರ ಮಟ್ಟಿಗೆ ಸ್ಪೀಕರ್ ನಡೆ ಬದಲಾಗುತ್ತಾ, ಅದೆಲ್ಲದನ್ನು ಕೂಡ ಇವತ್ತಿನ ಹೋರಾಟದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಬೇಕಾಗುತ್ತೆ.